ಈಗ ತೆಗೆಸ್ಕೊಂಡವ್ರು ಹಿಂದೆ ಸರ್ರಿ.
ಜಗದ್ಗುರುಗಳಾದಂಥ ನಮ್ಮೆಲ್ಲರ ಆರಾಧ್ಯ ದೇವರಾದಂಥ ಪ್ರಸನ್ನ ಸ್ವಾಮೀಜಿಯವರು ಈ 7ನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ವಾಲ್ಮೀಕಿ ಜನಾಂಗವನ್ನು ಆಹ್ವಾನಿಸಲು ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಫೆಬ್ರವರಿ 7, 9, 8, 9ಕ್ಕೆ ಏನು ಹೋಗ್ತೀವಿ ಜಾತ್ರೆಗೆ ಎಲ್ಲರನ್ನೂ ಸಹ ಈ ಮಾಧ್ಯಮದ ಮುಖಾಂತರ ಸಹ ನಾವು ಆಹ್ವಾನಿಸ್ತಾ ಇದ್ದೀವಿ. ಎಲ್ಲ ನಮ್ಮ ತಾಲೂಕಿನ ಸಮಾಜದ ನಾಯಕ ಸಮಾಜದ ಕುಲಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ನಮ್ಮ ಕುಲದೇವರಾದಂಥ ವಾಲ್ಮೀಕಿ ಮಹರ್ಷಿಯ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರು ಮುಳಬಾಗಿಲು ತಾಲೂಕಿಗೆ ಏನು ವಾಲ್ಮೀಕಿ ಜಾತ್ರೆಯ ಮಹೋತ್ಸವದ ಆಹ್ವಾನವನ್ನು ನೀಡಲು, ಕುಲಬಾಂಧವರನ್ನು ಆಹ್ವಾನ ನೀಡಲು ಮುಳಬಾಗಿಲಿಗೆ ಆಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದರೆ ಏನು ಈ ಸಮಾಜದ ಏನು ಇತರೆ ಸಮಾಜಗಳ ಸ್ವಾಮೀಜಿಗಳಿರ್ತಾರೆ, ಅವರು ಈ ಥರ ಪ್ರತಿಯೊಂದು ತಾಲೂಕಿಗೆ ಬಂದು ಆಹ್ವಾನ ನೀಡುವುದಿಲ್ಲ. ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಈ ಜಯಂತಿಗೆ, ಈ ವಾಲ್ಮೀಕಿ ಜಾತ್ರೆಗೆ ಆಹ್ವಾನ ನೀಡಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಫೆಬ್ರವರಿಯಲ್ಲಿ 8, 9, 25ರಂದು ರಾಜನಹಳ್ಳಿ ಪೀಠದಲ್ಲಿ ನಮ್ಮ ವಿಶೇಷ ಇತಿಹಾಸಕ ಏನು ವಾಲ್ಮೀಕಿ ಜಾತ್ರೆ 7ನೇ ವರ್ಷದ ಜಯಂತಿ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಯಾಕೆಂದರೆ ನಮ್ಮ ನಮ್ಮ ರಾಜ್ಯ ಮಟ್ಟದ ಸರ್ಕಾರ ಆಗಲಿ, ವಿರೋಧ ಪಕ್ಷದಾಗಲಿ ಮತ್ತು ಜನಪ್ರತಿನಿಧಿಗಳು ಮತ್ತು ಸಮಾಜದ ಸಾಧಕರಿಗೆ ಸನ್ಮಾನ ಮಾಡಿ ಆ ಒಂದು ಕಾರ್ಯಕ್ರಮ ವಿಶೇಷವೇನೆಂದರೆ ಸಾಮೂಹಿಕ ವಿವಾಹ ನಡೆಯೋದು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳು ಮಾಡುವುದು ಮತ್ತು ರಥ ಏನು 2 ಕೋಟಿ ರಥವನ್ನು ಕೆತ್ತನೆಯನ್ನು ಮಾಡಿ ಬಿಡುಗಡೆ ಮಾಡಿದ್ದಾರೆ. ಆ ರಥದಲ್ಲಿ ವಿಶೇಷವೇನೆಂದರೆ ನಮ್ಮ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ಕೆತ್ತಿ ಜಾಗೃತಿ ಮೌಲ್ಯಗಳನ್ನು ಅದರಲ್ಲಿ ಅರ್ಪಣೆ ಮಾಡಿ ಜನರಿಗೆ, ನಮ್ಮ ಸಮುದಾಯವರಿಗೆ ಜಾಗೃತಿ ಮೂಡಿಸಲು ಮಾಡ್ತಾ ಇರೋದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ವಿಶೇಷವಾಗಿ ನಮ್ಮ ಮುಳಬಾಗಿಲು ಪರವಾಗಿ, ಜನತೆ ಸಮಾಜದ ಬಂಧುಗಳ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮುದಾಯ ಮುಖಂಡರುಗಳಿಗೆ ಮತ್ತು ಮೀಡಿಯಾ ಮಾಧ್ಯಮರಿಗೆ ತಾಲೂಕಿನ ಮತ್ತು ಆ ಒಂದು ಜಾತ್ರೆಗೆ ತಾಲೂಕಿನ ಕುಲಬಾಂಧವರೆಲ್ಲರೂ ಸಹಕಾರ ಕೊಟ್ಟು ನಾವು ಆ ಜಾತ್ರೆಗೆ ಭಾಗವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಮತ್ತು ಎಲ್ರಿಗೂ ವಂದನೆಗಳು, ಮುಖಂಡರಿಗೂ ವಂದನೆಗಳು ಅರ್ಪಿಸುತ್ತಾ ನಮ್ಮ ಮುಗಿಸುತ್ತೇನೆ.